ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಕಳೆದ ಒಂದು 3-4 ವರ್ಷದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ ಎಲ್ಲ ಕಡೆ ಮತ್ತೆ ಎಲ್ಲ ಕಡೆ ಸಂಚಾರವನ್ನು ಮಾಡಿ ಭಾರತ್ ಜೋಡೋ ಯಾತ್ರಾ 1, ಭಾರತ್ ಜೋಡೋ ಯಾತ್ರಾ 2ರಲ್ಲಿ ಮೊದಲನೇ ಒಂದು ಭಾರತ್ ಜೋಡೋ ಯಾತ್ರದಲ್ಲಿ ಸುಮಾರು 3,500 ಕಿಲೋಮೀಟರ್ಗಳು ಅವರು ಸಂಚಾರವನ್ನು ಮಾಡಿದ್ರು. ಎಲ್ಲ ಸೇರಿಸಿದರೆ ಸುಮಾರು ಒಂದು 7-8 ಸಾವಿರ ಕಿಲೋಮೀಟರ್ಗಳು ಅವರು ನಡ್ಕೊಂಡು ಜನರ ಮಧ್ಯೆಯಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಅರಿತುಕೊಂಡು ಹಗಲು ಇರುಳು ಅವರು ಮಾತು ಕೊಡ್ತಕ್ಕಂಥ, ಬೇರೆಯವರು ಏನು ಟ್ರೋಲ್ ಮಾಡ್ತಾಯಿದ್ರು ಅದೆಲ್ಲ ಸುಳ್ಳು ಇದೆ ಅಂತ ಜನರ ಮಧ್ಯೆ ಇದ್ದುಬಿಟ್ಟು ಜನರ ಸಮಸ್ಯೆಯನ್ನು ಅರಿತುಕೊಂಡು ಏನು ಅವಶ್ಯಕತೆ ಇದೆ, ಜನರಿಗೆ ಏನು ಬೇಕಾಗಿದೆ ಅಂತ ಒಂದು ರೀತಿಯಿಂದ ಒಂದು Congress ಪಕ್ಷದ ಒಂದು ಮ್ಯಾನಿಫೆಸ್ಟೋನು ಕೂಡ ಅವರು ಮಾಡಿದ್ದಾರೆ. ಅವರ ಒಂದು ಭಾಳ ಒಂದು ದೊಡ್ಡ ಪಾತ್ರ ಇದೆ. ಯಾವ ಒಂದು ರೀತಿಯಿಂದ ಜನರಿಗೆ ನೇರವಾಗಿ ಮುಟ್ಟಿಸ್ತಕ್ಕಂಥ ಈ ಒಂದು ನ್ಯಾಯಪತ್ರ, ಯುವ ನ್ಯಾಯ, ನಾರಿ ನ್ಯಾಯ, ಕಿಸಾನ್ ನ್ಯಾಯ, ಶ್ರಮಿಕರ ನ್ಯಾಯ, ಸಮಾನತೆ ನ್ಯಾಯ ಜನರಿಗೆ ಮಾಡ್ತಕ್ಕಂಥ ಜನ ಒಪ್ಕೊಂಡಿದ್ದಾರೆ. ಇವತ್ತು ಈ ಒಂದು ಮಟ್ಟಕ್ಕೆ ಬಂದು ನಾವು ಇಷ್ಟು ಹತ್ತಿರ ಬಂದಿದ್ದೀವಿ. ಆದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮತ್ತೆ ನಮ್ಮ ಸರ್ಕಾರ 6 ತಿಂಗಳಾಗಿರ್ಬೋದು, 1 ವರ್ಷ ಆಗಿರ್ಬೋದು, ನಮ್ಮ ಸರ್ಕಾರ ಬರಬಹುದು ಅಂತಲೂ ಕೂಡ ನಮ್ಮ ಒಂದು ರೀತಿಯಿಂದ ಒಂದು ನಿರೀಕ್ಷೆ ಇದೆ. ಈಗ ನಾವು ನೋಡ್ತಾ ಇದ್ದೀವಿ ದೇಶಾದ್ಯಂತ ಇರ್ತಕ್ಕಂಥ ಒಂದು ಎಕ್ಸಿಟ್ ಪೋಲ್ಸ್ ಎಲ್ಲ ತಾವೆಲ್ಲರೂ ನೋಡಿದ್ವಿ. ಎಕ್ಸಿಟ್ ಪೋಲ್ಸು ಆಗಿದ್ದು ಅದು ಯಾವೊಂದು ಕಾರಣಕ್ಕಾಯಿತು, ಏನಾಯಿತು, ಬಹುಶಃ ಯಾವುದಾದ್ರೆ ಒಂದು ಚಾನೆಲ್ ಬಿಟ್ಟರೆ ಎಲ್ಲರೂ ಒಂದೇ ಕಡೆ ಹೇಳ್ಬಿಟ್ರದು. ಅದು ಏನು ಕಾರಣ ಇದೆ ಅಂತ ತನಿಖೆ ಆಗಬೇಕು ಅಂತ ನಮ್ಮ Rahul Gandhi ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಸುಮಾರು ಒಂದು 30 ಲಕ್ಷ ಏನು ಕೋಟಿ ಕೋಟಿ ರೂಪಾಯಿ ಕೇವಲ ಒಂದೆರಡು ದಿವಸದಲ್ಲೇ. ಇದು ಯಾರ್ದು ಹಣ? ಇದು ಬಡವರ ಹಣ, ಜನಸಾಮಾನ್ಯರ ಹಣ. ತಾವು ನೋಡಿದ್ರೆ ಒಂದೇ ದಿವಸದಲ್ಲಿ ಈ ಥರ ಏನಾಗ್ಬಿಡ್ತಾರೆ ಜನಸಾಮಾನ್ಯರು, ಟಿವಿಯಲ್ಲಿ ಬರ್ತಿದ್ದು ನಿಜಾನೇ ಅನ್ಕೊಳ್ತಾರೆ. ಆ ಒಂದು ಭರವಸೆ ಮೇಲೆ, ಆ ಒಂದು ವಿಶ್ವಾಸ ಮೇಲೆ ಈ ಒಂದು ಸಾಮಾನ್ಯ ಜನಸಾಮಾನ್ಯರು ಒಂದು 1 ಲಕ್ಷ ಆಗಲಿ, 50,000 ಆಗಲಿ, 2 ಲಕ್ಷ ಆಗಲಿ ಏನಾದರೂ ಶೇರ್ ಮಾರ್ಕೆಟಲ್ಲಿ ಹಾಕಿ ಕಳ್ಕೊಂಡಿದ್ದು ಯಾರಿಗ ಅನುಕೂಲ ಆಗ್ತದೆ? ಆಖಿರಲ್ಲಿ ಆಗೋದು ಅದಾನಿ ಅಂಬಾನಿ ಅವ್ರಿಗೆ, ಅದಾನಿ ಅಂಬಾನಿ ಅವ್ರಿಗೆ ಅನುಕೂಲ ಆಗ್ತದೆ. ಇದು 30 ಲಕ್ಷ ಕೋಟಿ ಒಂದೆರಡು ದಿವಸದಲ್ಲಿ ಏರ್ಪೇರ್ ಆಗ್ಬೇಕಂದ್ರೆ ಇದ್ರ ಬಗ್ಗೆ ನಾವು ವಿಚಾರ ಮಾಡಬೇಕಾಗ್ತದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಏನು ಎಕ್ಸಿಟ್ ಪಾಲ್ಸ್ ಏನು ಎರಡು ದಿವಸದಲ್ಲಿ ಹೆಂಗೂ ಫಲಿತಾಂಶ ಗೊತ್ತಾಗ್ಬಿಡ್ತದೆ. ಏನು ಬ್ಯಾನ್ ಮಾಡಬೇಕಾ, ಏನು ಮಾಡಬೇಕು, ಜನರಿಗೆ ಏನು ಅನುಕೂಲ ಆಗಬೇಕು ಅಂತ ಕೂಡ ನಾವು ವಿಚಾರ ಮಾಡ್ತಕ್ಕಂಥ ಒಂದು ಅತಿ ಅವಶ್ಯಕತೆ ಇದೆ. ಅದೇ ಬ್ಯಾನ್ ಮಾಡಬೇಕಂತ ಇದು ಆಗಬೇಕಾಗಿದೆ. ಏನು ಕಾರಣ ಇದೆ? ಶೇರ್ ಮಾರ್ಕೆಟಲ್ಲಿ ಇಷ್ಟೊಂದು 30 ಲಕ್ಷ 40 ಲಕ್ಷ ಕೋಟಿ ಏರ್ಪೇರು ಆಗಿ ಕೆಲವು ಎಲ್ಲ ಒಂದು ಉದ್ಯೋಗಪತಿಗಳಿಗೆ ಇದು ಅನುಕೂಲ ಆಗ್ತಾ ಇದೆ, ಜನಸಾಮಾನ್ಯರಿಗೆ ಅನಾನುಕೂಲ ಆಗ್ತಾ ಇದೆ. ಅಂದರೆ ಇದು ಎಕ್ಸಿಟ್ ಪಾಲ್ಸ್ ನಮ್ಗೆ ಬೇಕಾ ಅಂತ ನಾವು ವಿಚಾರ ಮಾಡಬೇಕಾಗ್ತದೆ. ಹೆಂಗೂ ಫಲಿತಾಂಶ 2 ದಿವಸ ನಂತರ ಬಂದೇ ಬರ್ತದೆ. ಆ ಒಂದು ಅವಲಂಬಿತ ಜನ ಅವಲಂಬಿತ ಆಗಿ ಅದರ ಬಗ್ಗೆ ಶೇರ್ ಮಾರ್ಕೆಟಲ್ಲಾಗಲಿ ಬೇರೆ ಬೇರೆ ವಹಿವಾಟ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಯಾವ ಕಾರಣಕ್ಕೂ ಅನಾನುಕೂಲ ಆಗ್ಕೂಡ್ದು. ಅಮಿತ್ ಶಾ ಮಾರ್ಕೆಟಲ್ಲಿ ದುಡ್ಡು ಹಾಕ್ರಿ ಅಂತ ಹೇಳ್ತಾರೆ ಅಂದರೆ ಜನ ಏನು ತಿಳ್ಕೊಳ್ಬೇಕು? ಓಪನ್ ಆಗಿ ಸ್ಪೀಚಲ್ಲಿ ನೀವು ಶೇರ್ ಖರೀದಿ ಅಂತ ಹೇಳ್ತಾರೆ, ಖರೀದಿ ಮಾಡಿದ್ದಾರೆ, ಮತ್ತೆ ಜನ ಇವಾಗ 30 ಲಕ್ಷ 40 ಲಕ್ಷ ಕೋಟಿ ಹೋಗ್ಬಿಟ್ಟಿದ್ರೆ ಅಮಿತ್ ಶಾ ಬಂದು ದುಡ್ಡು ಕೊಡ್ತಾರ? ಅದೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.